ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ಕೀಮೋಥೆರಪಿ ಅಂತ ಅನ್ನೋದನ್ನ ನಮ್ಮ ಮೈಸೂರಿಗೆ ಈ ಕೀಮೋಥೆರಪಿಗೆ ಮೈಸೂರಿನಿಂದ ಬೆಂಗಳೂರಿಗೆ ಹೋಗ್ಬೇಕಾದಂತ ಪರಿಸ್ಥಿತಿ ಇತ್ತು ಎಲ್ರಿಗೂ. ಅದನ್ನ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮೈಸೂರು ನಗರದಲ್ಲೇನೆ ಮತ್ತೆ ಬೇರೆ ಜಿಲ್ಲಾ ಎಲ್ಲಿ ಜಿಲ್ಲಾ ಹಾಸ್ಪಿಟಲ್ಗಳಿದೆ ಅಲ್ಲೆಲ್ಲಾ ಕಡೆ ಎಲ್ಲಾ ಜಿಲ್ಲೆಯಲ್ಲಿ ಇವತ್ತು ಹದಿನಾರು ಜಿಲ್ಲೆಗೆ ಇವತ್ತು ಕೀಮೋಥೆರಪಿನ ಲೋಕಾರ್ಪಣೆ ಮಾಡಿದ್ದಾರೆ. ಅವ್ರಿಗೆ ಆ ಭಗವಂತ ಇನ್ನೂ ಹೆಚ್ಚಿನ ಆಯುಸ್ಸು ಮತ್ತೆ ಅಧಿಕಾರ, ಇನ್ನೂ ಹೆಚ್ಚು ಶಕ್ತಿಯನ್ನ ಕೊಡಬೇಕು ಅಂತ ಅಂದ್ಬಿಟ್ಟು ನಾನು ತಾಯಿ ಚಾಮುಂಡೇಶ್ವರಿ ಬೇಡ್ಕೊಂತೀನಿ. ಏನಕ್ಕೆ ಅಂತ ಅಂದ್ರೆ ಇವತ್ತು ಮೈಸೂರು ನಗರದಲ್ಲಿ ನಿಮಾನ್ಸ್ ಒಂದಿಲ್ಲ ಅಂತ ಅಂದ್ಬಿಟ್ಟು ನಾನು ಹೇಳಿದೆ ಸಾಹೇಬ್ರಿಗೆ ಬರ್ಬೇಕಾದ್ರೆ, ಏ ಅದನ್ನು ಆಗೈತೆ ಅಂದ್ರೆ ಲಾಸ್ಟ್ ಬಜೆಟ್ ಅಲ್ಲಿ ಅದನ್ನು ತಂದ್ರು. ಅದನ್ನು ನಿಮಾನ್ಸ್ ಒಂದು ಅದೊಂದು ಕೇಂದ್ರ ನಮ್ಮ ಮೈಸೂರು ನಗರಕ್ಕೆ ಬಂದ್ರೆ ಎಲ್ಲಾ ವಿಭಾಗದ ಹಾಸ್ಪಿಟಲ್ಗಳನ್ನು ನಮ್ಮ ಮೈಸೂರು ನಗರಕ್ಕೆ ತಂದಂತ ಕೀರ್ತಿ ಅದ್ಯಾರಿಗಾರು ಸಲ್ಲುವುದೇ, ಅದು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಸಲ್ಲಬೇಕು ಅಂತ ಅನ್ನೋದು ಆ ನನ್ನ ಇದು. ಇದಕ್ಕೆ ಪೂರಕವಾಗಿ ಈಗ ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ನಮ್ಮ ಯತೀಂದ್ರ ಸಿದ್ದರಾಮಯ್ಯನವರು ಆ ಅವರ ಪಿ ಎ ಅವ್ರನ್ನ ಕರೆದ್ಬಿಟ್ಟು ಈ ಹಾಸ್ಪಿಟಲ್ಗಳಿಗೆ ಏನೇನು ಎಕ್ವಿಪ್ಮೆಂಟ್ಸ್ ಕೊಡ್ಬೇಕು ಅದನ್ನೆಲ್ಲವನ್ನು ಒಂದು ಲಿಸ್ಟ್ ಮಾಡಿ ಒಂದು ಫಾಲೋ ಅಪ್ ಮಾಡಿ ಅದನ್ನ ನಾವು ಮಾತಾಡಿ ಪ್ರಿನ್ಸಿಪಲ್ ಸೆಕ್ರೆಟರಿ ಹತ್ರ ಮಾತಾಡಿ ಅದಕ್ಕೆ ಏನೇನು ಬೇಕು ಅದೆಲ್ಲದಕ್ಕೂ ಸಹಕಾರ ಕೊಡುವಂತ ಕೆಲಸವನ್ನ ಮಂತ್ರಿಗಳ ಹತ್ರ ದಿನೇಶ್ ಗುಂಡೂರಾವ್ ಸಾಹೇಬ್ರ ಹತ್ರ ಮಾತಾಡಿ ಮಾಡಿಸಿಸದ ಅಂತ ಅಂದ್ಬಿಟ್ಟು ಹೇಳಿದ್ರು. ನಿಜವಾಗ್ಲೂ ಅಪ್ಪ ಮಕ್ಕಳಿಗೆ ಇಬ್ರಿಗೂ ಬಡ ಜನಗಳ ಬಗ್ಗೆ ಎಷ್ಟು ಕಾಳಜಿ ಐತೆ ಅಂತ ಅನ್ನೋದನ್ನ ನಾವು ಈ ನಿದರ್ಶನನೇ ಸಾಕು. ಇದಿಷ್ಟೇನೆ. ಇವತ್ತು ಏನು ಅವರು ನಡ್ಕೊಂತ ಇದ್ದಾರೆ ಅದು ಅದು ಆ ಬಡಜನಗಳ ಬಗ್ಗೆ ಅವ್ರಿಗಿರುವಂತ ಮಮತೆಯಿಂದ ಅವರು ಇದನ್ನೆಲ್ಲವನ್ನು ಯೋಚನೆ ಮಾಡುವಂತ ಸ್ಥಿತಿಲಿ ಇದ್ದಾರೆ ಅಂತ ಅಂತ ನನಗಾದ್ರೂ ಅನ್ಸುತ್ತೆ. ಮತ್ತೆ ಮಾದೇವಪ್ಪನವ್ರನ್ನು ಒಬ್ರು ಡಾಕ್ಟರ್ ಆಗಿ, ತಿಮ್ಮಯ್ಯನವ್ರನ್ನು ಒಬ್ರು ಡಾಕ್ಟರ್ ಆಗಿ, ನಮ್ಮ ಕೆ ಆರ್ ಹಾಸ್ಪಿಟಲ್ ಇರ್ಬೋದು ಮತ್ತೆ ನಮ್ಮ ಡಿಸ್ಟಿಕ್ ಹಾಸ್ಪಿಟಲ್ಗಳಿರ್ಬೋದು, ಇವೆಲ್ಲವನ್ನು ಕ್ಲೀನ್ ಆಗಿ, ಅಂದ್ರೆ ಈ ಹಿಂದಿನ ಸರ್ಕಾರದಲ್ಲಿ ಕೆ ಆರ್ ಹಾಸ್ಪಿಟಲ್ ಬಗ್ಗೆ ಸುಮಾರು ಕಂಪ್ಲೇಂಟ್ ಬರ್ತಾ ಇತ್ತು. ನಮ್ಮ ಸರ್ಕಾರ ಬಂದ ನಂತರ, ಸಿದ್ದರಾಮಯ್ಯ ಸರ್ಕಾರ ಬಂದ ನಂತರ ಯಾವುದೇ ತರವಾದ ದೂರುಗಳು ಇವತ್ತವರೆಗೆ ನಮಗೆ ಕೇಳಿ ಬರ್ತಾ ಇಲ್ಲ ಅಂತ ಅನ್ನೋದು ನಮ್ಮೆಲ್ಲರ ಒಂದು ಮೆಚ್ಚುಗೆಗೆ ಕಾರಣ. ಅದಕ್ಕೆ ಮಾದೇವಪ್ಪನವರು ಮತ್ತೆ ತಿಮ್ಮಯ್ಯನವರು, ಯತೀಂದ್ರ ಸಿದ್ದರಾಮಯ್ಯನವರು ಅಂತ ಹೇಳಿದ್ರೆ ತಪ್ಪಾಗಬಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ, ಹಾಗೇನೆ ಮೈಸೂರು ನಗರಕ್ಕೆ ಬರೀ ಹೆಲ್ತ್ ಬಗ್ಗೆ ಮಾತ್ರ ಅಲ್ಲ ಅವ್ರ ಕನ್ಸರ್ನ್ ಇರೋದು ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಎಜುಕೇಶನ್ ಬಗ್ಗೆನೂ ಅತಿ ಹೆಚ್ಚು ಕಾಳಜಿ ಇಟ್ಕೊಂಡು ಶೈಕ್ಷಣಿಕವಾಗಿ ಶಿಕ್ಷಣವನ್ನ ಎಲ್ಲರನ್ನೂ ಪಡಿಬೇಕು, ಎಲ್ಲಾ ಗ್ರಾಮೀಣ ಪ್ರದೇಶದಲ್ಲಿರುವಂತ ಎಲ್ಲಾ ಮಕ್ಕಳುಗಳನ್ನು ಪಡಿಬೇಕು, ಎಲ್ಲ ಬಡವರನ್ನು ಶಿಕ್ಷಣವನ್ನ ಪಡಿಬೇಕು, ಮತ್ತೆ ಈ ರಾಜ್ಯದಲ್ಲಿ ಅವ್ರದೇ ಆದಂತ ಸ್ಥಾನಮಾನಗಳನ್ನ ಅವರು ಶಿಕ್ಷಣದಿಂದ ಪಡ್ಕೊಳ್ಬೇಕು ಅಂತ ಅನ್ನೋ ಇಂಟೆನ್ಷನ್ ಇಂದ ಮೈಸೂರು ನಗರದಲ್ಲಿ ನಾನು ನಿಮ್ಗೊಂದು ಉದಾಹರಣೆ ಹೇಳ್ತೀನಿ.
ಇಲ್ಲಿವರೆಗ ಸ್ವತಂತ್ರ ಬಂದು ನಂತರ ಮಹಾರಾಣಿಸ್ ಕಾಲೇಜು ಪ್ರಾರಂಭ ಆಗಿದ್ದಾಗ್ಲಿಂದ ನಾನು ನೋಡಿ ಕೃಷ್ಣರಾಜ ಒಡೆಯರವರು ಮಹಾರಾಣಿಸ್ ಕಾಲೇಜನ್ನ ಓಪನ್ ಮಾಡಿದಂಥವ್ರು. ಆಗ್ಲಿಂದ ಇಲ್ಲಿವರೆಗ ಬರೀ ಮುನ್ನೂರು ಜನಕ್ಕೆ ಮಾತ್ರ ಅಲ್ಲಿ ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿ ನಿಲಯ ಇದ್ದಿತ್ತು. ಬರೀ ಮುನ್ನೂರೇ ಮುನ್ನೂರು ಜನಕ್ಕೆ. ನಾನು ಗೆದ್ದ ನಂತರ ವೆರಿ ಫಸ್ಟ್ ನಾನು ಕೇಳಿದ್ದು ಸಿದ್ದರಾಮಯ್ಯ ಸಾಹೇಬರಿಗೆ, ಅಣ್ಣ ಹೀಗೆ ವಿದ್ಯಾರ್ಥಿನಿಯರು ಹದಿನಾಲ್ಕು ಸಾವಿರ ಜನ ವಿದ್ಯಾರ್ಥಿನಿಯರು ಮಹಾರಾಣಿಸ್ ಕಾಲೇಜಿಗೆ ಪ್ರತಿ ವರ್ಷ ಓದೋದಕ್ಕೆ ವಿದ್ಯಾಭ್ಯಾಸ ಮಾಡೋದಕ್ಕೆ ಬರ್ತಾರೆ, ಅವ್ರಿಗೆ ಉಳ್ಕೊಳ್ಳೋಕೆ ಜಾಗ ಇಲ್ಲದೆ ಸುಮಾರು ಜನ ಅರ್ಧಕ್ಕೆ ವಿದ್ಯಾಭ್ಯಾಸವನ್ನ ಬಿಟ್ಟೋಯ್ತವ್ರೆ ಅಂತ ಹೇಳಿದ ತಕ್ಷಣನೇ ಇಮಿಡಿಯೇಟ್ ಆಗಿ ಎರಡ್ ಸಾವಿರದ ಒಂಬೈನೂರು ಜನಕ್ಕೆ ಅಲ್ಲಿ ಉಳ್ಕೊಳ್ಳುವಂತ ವ್ಯವಸ್ಥೆನ ವಿದ್ಯಾರ್ಥಿ ನಿಲಯವನ್ನ ಕೊಟ್ಟಿದ್ದು ಏಕೈಕ ಮುಖ್ಯಮಂತ್ರಿ ಅದು ಯಾರು ಇದ್ರೆ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ತರ ಮನಸ್ಥಿತಿ ಇರುವಂತ ಒಬ್ಬ ನಾಯಕ, ಒಬ್ಬ ಮುಖ್ಯಮಂತ್ರಿ ನಮ್ಮ KARNATAKA ರಾಜ್ಯದಲ್ಲಿ ಸದಾ ಇರಲಿ. ಮುಖ್ಯಮಂತ್ರಿಯಾಗಿ ಅವರು ನಮ್ಮ ರಾಜ್ಯಕ್ಕೆ, ನಮ್ಮ ಅಂದ್ರೆ ನಾನು ವೈಯಕ್ತಿಕವಾಗಿ ನಾನು ಸ್ವಾರ್ಥ ಕೇಳ್ಕೊತೀನಿ, mysuru ನಗರಕ್ಕೆ, mysuru ಜಿಲ್ಲೆಗೆ ಅತಿ ಹೆಚ್ಚು ಆ ಇದನ್ನ ಅಭಿವೃದ್ಧಿಯನ್ನ ಮಾಡುವಂತ ನಾಯಕ ನಮ್ಗೆ ಬೇಕು ಅಂತ ಅಂದ್ಬಿಟ್ಟು ನಾವು ಅವ್ರನ್ನ ಕೋರ್ಕೊಂತೀವಿ. ಅವರು ಶಾಶ್ವತವಾಗಿ ಮುಖ್ಯಮಂತ್ರಿ ಆಗಿರ್ಬೇಕು ಅಂತ ಅನ್ನೋದು ನಮ್ಮೆಲ್ಲರ ಆಸೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಮತ್ತೆ ಇವತ್ತೇನು ಕೀಮೋಥೆರಪಿ ಈ ಕಿದ್ವಾಯಿ ಸೆಂಟರ್ ಈಗಾಗ್ಲೇ ಅವರೇನೆ ಬಂದು ಗುದ್ಲಿ ಪೂಜೆಯನ್ನ ಮಾಡಿ ಈಗಾಗ್ಲೇ ಮುಗಿಯುವ ಹಂತಕ್ಕೆ ಬಂದೈತೆ ಬಿಲ್ಡಿಂಗು. ಈಗ ಸ್ಟ್ರಕ್ಚರ್ ಎಲ್ಲ ಮುಗಿತಿದ್ದಂಗೆ ಇನ್ನೊಂದು ಎರಡರಿಂದ ಮೂರು ತಿಂಗಳಲ್ಲಿ ಕಿದ್ವಾಯಿ ಸೆಂಟರ್ ಲೋಕಾರ್ಪಣೆ ಮಾಡುವಂತ ಸಮಯ ಬೇಗನೆ ಬರ್ತದೆ. ಆ ಕಿದ್ವಾಯಿ ಸೆಂಟರ್ ಮಾಡಿದ ನಂತರ ಕ್ಯಾನ್ಸರ್ ರೋಗಿಗಳು ಏನವ್ರೆ ನಮ್ಮ mysuru ಭಾಗದಲ್ಲಿ, ಹಾಸನ ಇರ್ಬೋದು, ಮಂಡ್ಯ ಇರ್ಬೋದು, ಚಾಮರಾಜನಗರ ಇರ್ಬೋದು, ಮಡಿಕೇರಿ ಇರ್ಬೋದು, mysuru, ಈ ಐದು ಜಿಲ್ಲೆಯವ್ರನ್ನು mysuru ನಗರದಲ್ಲೇ ಬಂದು ಆ ಕಿದ್ವಾಯಿ ಸೆಂಟರ್ ಅಲ್ಲಿ ಅವರು ಚಿಕಿತ್ಸೆಯನ್ನ ಪಡಿಬೋದು ಅಂತ ಅನ್ನೋದು ಅದಕ್ಕೆ ಕಾರಣಕರ್ತರು ಸನ್ಮಾನ್ಯ ಮುಖ್ಯಮಂತ್ರಿಯವರು ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಅಲ್ಲ. ಹಾಗಾಗಿ ಇವತ್ತು ಒಬ್ಬ ಎಮ್ಮ ಮಾತಾಡ್ಬೇಕಾದ್ರೆ ಅಲ್ಲಿ ಹೋದ್ವಿ ನಾವು, ಸಾಹೇಬ್ರನ್ನ ನೋಡ್ಬಿಟ್ಟು, ಸಾಹೇಬ್ರೆ ನಿಮ್ಮಿಂದ ಬದುಕಿದೀವಿ ಅಂದ್ರು. ಏನಮ್ಮ ಹಂಗಂದ್ರೆ ಅಂತ ಅಂದ್ರು ಸಾಹೇಬ್ರು, ನೀವು ಕೊಡ್ತಾರೆ ಎರಡು ಸಾವಿರ ರೂಪಾಯಿಂದ ನಾನು ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ಬೆಂಗಳೂರಿಗೆ ಹೋಗಿ ನಾನು ಕೀಮೋಥೆರಪಿ ಮಾಡಿಸ್ಕೊಂಡು ಬರ್ತಾ ಇದ್ದೆ. ಆ ಕೀಮೋಥೆರಪಿ ಮಾಡಿಸ್ಕೊಂಡು ಬರೋದಕ್ಕೆ ಆ ಎರಡು ಸಾವಿರ ರೂಪಾಯಿ ಕಾರಣ, ಅದರಿಂದ ನಾನು ಬದುಕಿದ್ದೀನಿ ಅಂತ ಅಂದ್ರು. ಅದಕ್ಕಿಂತ ದೊಡ್ಡ ಆಶೀರ್ವಾದ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗಾಗ್ಲಿ ನಮ್ಮ ಸರ್ಕಾರಕ್ಕಾಗ್ಲಿ ಬೇರೆ ಏನು ಬೇಕಾಗಿಲ್ಲ ಅಂತ ಅನ್ನೋದು ನಮ್ಮ ಅನಿಸಿಕೆ ಅಂತ ಹೇಳಿ ಇವತ್ತು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.